ಹಾಯ್ ಹಲೋ ನಮಸ್ತೆ, welcome back to Leela's channel. Friends, ಇವತ್ತು ಮಂಡಕ್ಕಿ ತಿಂಡಿನ ತುಂಬ ಈಸಿಯಾಗಿ ಟೇಸ್ಟಿಯಾಗಿ ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೀನಿ. ಅದಕ್ಕೆ ಒಂದು ಕಾಂಬಿನೇಷನ್ ಅಂತ ಬೋಂಡ ಕೂಡ ಇದ್ದರೆ ಏನು ಸಖತ್ತಾಗಿರುತ್ತೆ ಗೊತ್ತಾ. ಈ ಮಳೆಗಾಲಕ್ಕಂತೂ ಈ ಥರ ಒಂದು ಬಿಸಿ ಬಿಸಿ ಮಂಡಕ್ಕಿ ತಿಂಡಿಗೆ ಬೋಂಡ ಮಾಡ್ಕೊಂಡು ತಿಂದರೆ ಇನ್ನೂ ಸ್ವಲ್ಪ ತಿನ್ನೋಣ ಅನಿಸ್ತಾ ಇರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಹಾಗೆ ಟೇಸ್ಟಿಯಾಗಿ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ನೋಡಿ, ಇಲ್ಲಿ ಒಂದು ಐದು ಲೀಟ್ರಷ್ಟು ಪುರಿ ಇದೆ, ಮಂಡಕ್ಕಿ ಇದೆ ಇದು. ಆ್ಯಕ್ಚುಲಿ ಸೇರಲ್ಲಿ ನಾಲ್ಕು ಸೇರು ತೊಗೊಂಡಿದ್ದೀನಿ ನಾನು. ಲೀಟ್ರ್ ಲೆಕ್ಕಕ್ಕೆ ಹೋದರೆ ಒಂದು ಐದು ಲೀಟ್ರ್ ಬರುತ್ತೆ ಇದು. ನೋಡಿ, ಇದನ್ನು ಚೆನ್ನಾಗಿ ಇದನ್ನೇನು ಕ್ಲೀನ್ ಮಾಡಬೇಕಾಗಿಲ್ಲ. ಇದರಲ್ಲಿ ನೀರು ತುಂಬಿಸ್ಬಿಟ್ರೆ ಒಂದು ದೊಡ್ಡ ಬೇಷನ್ ಅಥವಾ ಒಂದು ಯಾವುದಾದ್ರೂ ದೊಡ್ಡ ಪಾತ್ರೆಯಲ್ಲಿ ಹಾಕ್ಬಿಟ್ಟು ಅದ್ರ ತುಂಬ ನೀರು ತುಂಬಿಸಿದ್ರೆ ಗಲೀಜೆಲ್ಲ ಕೆಳಗಡೆ ಹೋಗಿ ಬರೀ ಮಂಡಕ್ಕಿ ಮಾತ್ರ ಮೇಲೆ ಬರುತ್ತೆ. ನೋಡಿ, ಅದನ್ನು ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಅದಕ್ಕೆ ಮುಂಚೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ, ನೋಡಿ, ಎರಡು ಚಮಚ ಶೇಂಗಾ, ಒಂದು ಚಮಚ ಕಡಲೆಬೇಳೆ ತೊಗೊಂಡಿದ್ದೀನಿ, ಕಾಯಿ ತುರಿ ನೋಡಿ ಎರಡು ಚಮಚ, ಟೊಮೆಟೊ ಒಂದು ಎರಡು ತೊಗೊಂಡಿದ್ದೀನಿ, ಬೆಳ್ಳುಳ್ಳಿ ಒಂದು ಗೆಡ್ಡೆನ ಜಜ್ಜಿಬಿಟ್ಟು ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಇದು ನಾಟಿ ಬೆಳ್ಳುಳ್ಳಿ, ಇದು ಒಳ್ಳೆ ಫ್ಲೇವರ್ ಇರುತ್ತೆ, ಚೆನ್ನಾಗಿರುತ್ತೆ ಕೂಡ. ಒಂದು ಚಮಚ ಜೀರಿಗೆ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಈರುಳ್ಳಿ ಮತ್ತು ಕರಿಬೇವಿನ ಸೊಪ್ಪು. ಈರುಳ್ಳಿ ಸ್ವಲ್ಪ ಜಾಸ್ತಿ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಈಗ ಸ್ಟವ್ ಮೇಲೆ ಬಾಣಲಿ ಇಟ್ಟು ಸ್ಟವ್ ಆನ್ ಮಾಡ್ಕೊಂಡಿದ್ದೀನಿ ನೋಡಿ, ಬಾಣಲಿ ಇಟ್ಕೊಳ್ತಾ ಇದ್ದೀನಿ. ಇದಕ್ಕೀಗ ಒಂದು ನಾಲ್ಕು ಚಮಚ ಆಯಿಲ್ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್ ನಾನು. ಇದು ಒಂದು ನಾಲ್ಕು ಜನಕ್ಕಾಗೋಷ್ಟು ಟಿಫನ್ಗಾಗುತ್ತೆ. ಐದು ಲೀಟ್ರ್ ಮಂಡಕ್ಕಿ ತೊಗೊಂಡಿರೋದು ನಾನು. ನಾಲ್ಕು ಚಮಚ ಆಯಿಲ್ ಹಾಕಿದ್ದೀನಿ ನೋಡಿ. ಸಾಸಿವೆ, ಈಗ ಶೇಂಗಾ ಮೊದಲು ನಾನು ಒಗ್ಗರಣೆಗೆ ಹಾಕೋತಾ ಇದ್ದೀನಿ. ಸ್ವಲ್ಪ ಶೇಂಗಾ ಫ್ರೈ ಆಗ್ಬೇಕು ಚೆನ್ನಾಗಿ, ಆನಂತರ ಕಡಲೆಬೇಳೆ ಹಾಕ್ಕೊಳ್ತೀನಿ. ಕಡಲೆಬೇಳೆನ ಸ್ವಲ್ಪ ಫ್ರೈ ಆದ ನಂತರ ಈಗ ಕರಿಬೇವಿನ ಸೊಪ್ಪು ಹಾಕೋತಾ ಇದ್ದೀನಿ ನೋಡಿ. ಕರಿಬೇವಿನ ಸೊಪ್ಪು ಫ್ರೆಶ್ ಆಗಿದೆ, ಸೊ ಒಳ್ಳೆ ಫ್ಲೇವರ್ ಕೊಡುತ್ತೆ, ಹಾಗಾಗಿ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು ಕರಿಬೇವು. ನೋಡಿ, ಈಗ ಬೆಳ್ಳುಳ್ಳಿ, ಜಜ್ಜಿರುವಂತಹ ಬೆಳ್ಳುಳ್ಳಿ, ಈಗ ಜೀರಿಗೆ ಕೂಡ ಹಾಕೊಳ್ತಾ ಇದ್ದೀನಿ ನೋಡಿ. ತುಂಬ ಈಸಿ, ಅಷ್ಟೇ ಟೇಸ್ಟು ಕೂಡ ತುಂಬ ಚೆನ್ನಾಗಿರುತ್ತೆ. ಮಂಡಕ್ಕಿ ತಿಂಡಿ ತುಂಬ ಇಷ್ಟಪಟ್ಟು ತಿಂತಾರೆ ಎಲ್ಲರೂ, ನಾವು ಕೂಡ ತುಂಬಾ ಇಷ್ಟಪಟ್ಟು ತಿಂತೀವಿ ನೋಡಿ. ಹಸಿಮೆಣಸಿನ್ಕಾಯಿ ಖಾರಕ್ಕೆ ಎಷ್ಟು ಬೇಕಷ್ಟು ಹಾಕೊಳ್ಳಿ ನೀವು. ನೋಡಿ, ಈಗ ಸ್ವಲ್ಪ ಫ್ರೈ ಆದ ನಂತರ ಹಸಿಮೆಣಸಿನ್ಕಾಯಿ, ಈರುಳ್ಳಿ ಹಾಕೊಳ್ತಾ ಇದ್ದೀನಿ. ಈರುಳ್ಳಿ ಕೂಡ ಒಂದು ಏಯ್ಟಿ ಪರ್ಸೆಂಟ್ ಫ್ರೈ ಆಗಬೇಕಾಗುತ್ತೆ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್ ಇದು. ಈಗ ಎರಡು ಟೊಮೆಟೊನ ಸಣ್ಣಕ್ಕೆ ಹೆಚ್ಚಿಬಿಟ್ಟು ಹಾಕೋತಾ ಇದ್ದೀನಿ ನಾನು. ಸ್ವಲ್ಪ ಬೇಯಬೇಕು ಮೆತ್ತಗೆ ಟೊಮೆಟೊ, ಹಾಗಾಗಿ ನಾವು ಮುಚ್ಚಿಟ್ಬಿಟ್ಟು ಒಂದು ಥರ್ಟಿ ಸೆಕೆಂಡ್ಸ್ ನಾನು ಬೇಯಿಸಿ ಆನಂತರ ಮ್ಯಾಶ್ ಮಾಡ್ತಾಯಿದ್ದೀನಿ ನೋಡಿ. ನೋಡಿ, ಈ ಥರ ಮ್ಯಾಶ್ ಮಾಡ್ಕೋಬೇಕು ಟೊಮೆಟೊನ, ಮತ್ತು ಮಿಕ್ಸ್ ಮಾಡಿಬಿಟ್ಟು ಬೇಯಿಸಿದ್ರೆ ಚೆನ್ನಾಗಾಗುತ್ತೆ ಇದು. ನೋಡಿ, ಇದಕ್ಕೀಗ ರುಚಿಗೆ ಉಪ್ಪು, ಅರಿಶಿನ ಪುಡಿ, ಕಲರಿಗೆ ಅಂದ್ಬಿಟ್ಟು ಅರಿಶಿನ ಪುಡಿ, ತೆಂಗಿನಕಾಯಿ ತುರಿ ಕೂಡ ಈಗ ಹಾಕ್ಕೊಂಡಿದ್ದೀನಿ ನಾನು. ಇದೆಲ್ಲನೂ ಮಿಕ್ಸ್ ಮಾಡಬೇಕು. ಸ್ವಲ್ಪ ಬೇಕಾದ್ರೆ ನೀರು ಹಾಕೋಬೋದು. ಸ್ವಲ್ಪ ಇದರಲ್ಲಿ ನೀರು ಹಾಕಿದ್ರೆ ಈ ಉಪ್ಪು ಚೆನ್ನಾಗಿ ಕರಗುತ್ತೆ ಬೇಗ, ಹಾಗಾಗಿ ಸ್ವಲ್ಪ ಸ್ವಲ್ಪ ನೀರು ಹಾಕೋಬೋದು ಬೇಕಾದರೆ ಇದಕ್ಕೆ ನೀವು. ಅಥವಾ ಎಣ್ಣೆ ಜಾಸ್ತಿ ಹಾಕೊಂಡು ಹಾಕಿದರೆ ಖಂಡಿತ ನೀರು ಅವಶ್ಯಕತೆ ಏನಿರಲ್ಲ. ನೋಡಿ, ನಾನು ಸ್ವಲ್ಪ ಬೌಲ್ ತೊಳೆದು ಕಾಯ್ದು ತೆಂಗಿನಕಾಯಿ ತುರಿ ಇಟ್ಕೊಂಡಿದ್ನಲ್ಲ ಅದರದ್ದು ಬೌಲ್ ತೊಳೆದು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ.
ನೋಡಿ, ಇದು ಇಷ್ಟು ಮಂಡಕ್ಕಿಗೆ ಸ್ವಲ್ಪ ಗೊಜ್ಜು ಜಾಸ್ತಿ ಆಗಬಹುದು. ನಾನು ಒಂದು ಟೈಮಿಗೆ ಒಬ್ರಿಗೆ ಆಗೋಷ್ಟನ್ನ ತೆಗೆದಿಡ್ತೀನಿ. ಇವಾಗ ಕೊತ್ತಂಬರಿ ಸೊಪ್ಪು ಕೂಡ ನೋಡಿ ಹಾಕಿದ್ದಾಯಿತು. ಈಗ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಆ ನಂತರ ಒಂದು ಟೈಮಿಗೆ ಒಬ್ಬರಿಗೆ ಚಿತ್ರಾನ್ನಕ್ಕಾದರೂ ಬರುತ್ತೆ, ಇಲ್ಲ ಇದೇ ಮಂಡಕ್ಕಿ ಅಥವಾ ಅವಲಕ್ಕಿ ಏನು ಬೇಕಾದರೂ ಕಲ್ಸ್ಕೊಂಡು ತಿನ್ಬೋದು. ಅದಕ್ಕೋಸ್ಕರ ನಾನು ಒಬ್ರಿಗಾಗೋಷ್ಟು ಗೊಜ್ಜು ಮಾತ್ರ ಇಲ್ಲಿ ತೆಗೆದಿಡ್ತೀನಿ. ನೋಡಿ, ಈಗ ಬೆಂದಿದೆ ಆಲ್ಮೋಸ್ಟು. ಸೊ ಸ್ವಲ್ಪ ಗೊಜ್ಜು ಎತ್ತಿರ್ತೀನಿ ನೋಡಿ, ಒಬ್ರಿಗೆ ಟಿಫನಿಗೆ ಬರುತ್ತೆ ಒಂದು ದಿವಸಕ್ಕೆ. ಇದು ಮಕ್ಕಳೇನಾದರೂ ಸ್ಕೂಲಿಗೆ ಅರ್ಜೆಂಟಿಗೆ ನೀವೇನಾದ್ರು ಬೇರೆ ಏನು ತಿಂಡಿ ಮಾಡೋಕ್ಕಾಗಲಿಲ್ಲ ಅನ್ನೋ ಟೈಮಲ್ಲಿ ರೈಸ್ ಅಂತೂ ಮಾಡೇ ಮಾಡಿರ್ತಾರಲ್ಲ, ಅವಾಗ ಕಲಸಿ ಬಾಕ್ಸಿಗೆ ಹಾಕ್ಕೊಡ್ಬೋದು, ಯಾವುದಕ್ಕಾದ್ರೂ ಬರುತ್ತೆ. ಸೊ ನಾನು ಸ್ವಲ್ಪ ತೆಗೆದಿರ್ತಾ ಇದ್ದೀನಿ, ಯಾಕಂದರೆ ಮಂಡಕ್ಕಿಗೆ ಇದಿಷ್ಟು ಗೊಜ್ಜು ಜಾಸ್ತಿ ಆಗುತ್ತೆ ಅನ್ನಿಸ್ತು ನನಗೆ, ಹಾಗಾಗಿ ಸ್ವಲ್ಪ ತೆಗೆದಿಟ್ಟಿದ್ದೀನಿ ನೋಡಿ. ಕರೆಕ್ಟ್ ಆಗುತ್ತೆ ಅಂದರೆ ಹಾಕ್ಬಿಡಿ ಫುಲ್ ಅಷ್ಟೇ. ನೋಡಿ, ಈಗ ನೀರಲ್ಲಿ ನೆನೆಗೆ ಹಾಕಿದ್ದೀನಿ ಮಂಡಕ್ಕಿ. ನೋಡಿ, ದೊಡ್ಡ ಬೇಷನಲ್ಲಿ ಹಾಕ್ಕೊಂಡಿದ್ದೀನಿ ನಾನು. ಈಗ ಗಲೀಜು ಏನೇ ಇದ್ದರೂ ಕೆಳಗಡೆ ಕೂತಿರುತ್ತೆ. ಸ ಹಾಕ್ಬಿಟ್ಟು ನೆನೆಯಕ್ಕೆ ಬಿಡಬಾರ್ದು ಗಂಟೆಗಟ್ಟಲೆ, ಆ ತಕ್ಷಣವೇ ಹಿಂಡಿ ಹಾಕಬೇಕು. ನೀರಲ್ಲಿ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಗಲೀಜೆಲ್ಲ ಕೆಳಗಡೆ ಹೋಗುತ್ತೆ, ಮಂಡಕ್ಕಿ ಎಲ್ಲ ಮೇಲ್ಗಡೆ ಬರುತ್ತೆ. ಅವಾಗ ಏನು ಮಾಡಬೇಕು, ಹಿಂಡಿ ಹಿಂಡಿ ಒಗ್ಗರಣೆಗೆ ಹಾಕೋಬಿಡ್ಬೇಕು. ನೆನೆಯಕ್ಕೆ ಬಿಟ್ಟರೆ ಫುಲ್ ಕಲ್ಸ್ಕೊಂಡು ಹೋಗ್ಬಿಡುತ್ತೆ, ಏನೂ ಸಿಗೋದೇ ಇಲ್ಲ ಆಮೇಲೆ, ಹಾಗಾಗ್ಬಿಡುತ್ತೆ. ಸೊ ನೀರು ಸುರಿದು ಮಿಕ್ಸ್ ಮಾಡಿ ಚೆನ್ನಾಗಿ ಆನಂತರ ಪಟ್ಟಂತ ಹಿಂಡಿ ಒಗ್ಗರಣೆಯಲ್ಲಿ ಹಾಕೋಬೇಕು. ನೋಡಿ, ಎಲ್ಲನೂ ಹಾಕಿದ್ದಾಯಿತು. ನಾನೀಗ ಒಗ್ಗರಣೆಯಲ್ಲಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಮಿಕ್ಸ್ ಮಾಡಿಬಿಟ್ಟು ಚೆನ್ನಾಗಿ ಮಂಡಕ್ಕಿ ಒಗ್ಗರಣೆ ಜೊತೆಗೆ ಮುಚ್ಚಿಬಿಟ್ಟು ಒಂದು ನಿಮಿಷ ಇಟ್ಟರೆ ತುಂಬಾ ಚೆನ್ನಾಗಾಗಿರುತ್ತೆ ಮಂಡಕ್ಕಿ ತಿಂಡಿ ರೆಡಿ ಆಯಿತು ಅಂತ. ನೋಡಿ, ಎಲ್ಲನೂ ಮಿಕ್ಸ್ ಮಾಡಿದ್ದು ಆಯಿತು. ಇವಾಗ ಘಮ ಘಮ ಅಂತಿದೆ ನಿಜವಾಗ್ಲೂ ತುಂಬ ಇಷ್ಟ. ನಮ್ಮನೇಲಂತೂ ಎಲ್ಲರೂ ಇಷ್ಟಪಟ್ಟು ತಿಂತಾರೆ ಮಂಡಕ್ಕಿ ತಿಂಡಿನ. ಸೊ ನಮಗೂ ಇಷ್ಟ. ಯಾವತ್ತಾದರೂ ಅಪರೂಪಕ್ಕೆ ಒಂದು ದಿವಸ ಈಸಿ ಕೂಡ, ಬೇಗ ಮಾಡ್ಕೋಬೋದು ಬೇಕಾದರೆ. ಇದು ಅಷ್ಟು ಸಡನ್ ಅಂತಾಗುತ್ತೆ, ಹಾಗೆಯೇ ಅಷ್ಟೇ ಟೇಸ್ಟು ಕೂಡ. ನೋಡಿ, ಈಗ ಆಯಿತು, ರೆಡಿ ಆಯಿತು. ಮುಚ್ಚಿಬಿಟ್ಟು ಇಡ್ತಾಯಿದ್ದೀನಿ ನಾನು. ಲೋ ಹೀಟಲ್ಲೇ ಒಂದು ನಿಮಿಷ ನಾನು ಸ್ಟವ್ ಮೇಲೆ ಬಿಟ್ಟಿದ್ದೀನಿ, ಸ್ವಲ್ಪ ಬಿಸಿ ಆಗಲಿ ಅಂದ್ಬಿಟ್ಟು. ನೋಡಿ, ಈಗ ಉಪ್ಪು ಮತ್ತು ಅದೇನು ಖಾರದ್ದೆಲ್ಲ ಫ್ಲೇವರೆಲ್ಲ ಅಂಟ್ಕೋಬೇಕಲ್ಲ ಮಂಡಕ್ಕಿಗೆ, ಹಾಗಾಗಿ ಆ್ಯಕ್ಚುಲಿ ಇಲ್ಲಿ ತೊಗೊಂಡಿರೋ ಸೆಪ್ಪೆ ಪುರಿ, ನಾನು ಸೆಪ್ಪೆದು ಮಂಡಕ್ಕಿ ಬರುತ್ತಲ್ಲ ಅದು ತೊಗೊಂಡಿದ್ದೀನಿ. ಖಾರ ಮಂಡಕ್ಕಿ ತಿಂತೀವಲ್ಲ ಅದಲ್ಲ, ಇದು ಸೆಪ್ಪೆ ಪುರಿ. ನೋಡಿದ್ರೆ ಗೊತ್ತಾಗಿರುತ್ತೆ ನಿಮಗೆ. ಈ ಮಂಡಕ್ಕಿಲಾದ್ರೇ ಮಂಡಕ್ಕಿ ತಿಂಡಿ ಚೆನ್ನಾಗಾಗುತ್ತೆ. ನೋಡಿ, ರೆಡಿ ಆಯಿತು ಮಂಡಕ್ಕಿ ತಿಂಡಿ. ಇದಕ್ಕೆ ನಾನು ಇವತ್ತು ಬೋಂಡ ಮಾಡಿದ್ದೀನಿ. ನೀವು ಬೋಂಡ ಯಾವ್ದು ಬೇಕಾದ್ರೂ ಮೆಣಸಿನ್ಕಾಯಿ ಬಜ್ಜಿ ಮಾಡ್ಕೋಬೋದು, ಈರುಳ್ಳಿ ಬೋಂಡ ಮಾಡ್ಕೋಬೋದು, ಪಕೋಡ ಮಾಡ್ಕೋಬೋದು, ಏನೇ ಆಗಿರಲಿ ಇದಕ್ಕೊಂದು ಕಾಂಬಿನೇಷನ್ ಅಂತ ಬೋಂಡ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಈಗ ನಾನು ಬೋಂಡ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಟೇಸ್ಟ್ ನೋಡೋಣ ಇವಾಗ. ಸಖತ್ತಾಗಿದೆ ನಿಜವಾಗ್ಲೂ, ಒಳ್ಳೆ ಸ್ಮೆಲ್ ಬರ್ತಾಯಿದೆ, ಘಮ ಘಮ ಅಂತ ಇದೆ, ತಿನ್ನೋಣ ಅನಿಸ್ತಾ ಇದೆ ನಿಜವಾಗ್ಲೂ. ಓ, ಸಖತ್ತಾಗಿದೆ. ನಿಮಗೂ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಖಂಡಿತ ಈ ಒಂದು ಮಂಡಕ್ಕಿ ತಿಂಡಿ ರೆಸಿಪಿ ನಿಮಗೆಲ್ಲ ಇಷ್ಟ ಆಗಿದರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು ಅಂತ ಕೇಳ್ಕೊಳ್ತಾ ಮತ್ತೊಂದು ಒಳ್ಳೆ ವಿಡಿಯೋದೊಂದಿಗೆ ಬರ್ತಾಯಿದ್ದೀನಿ. ಅಲ್ಲಿ ತನಕ take care, bye bye, thank you, thanks for watching.